ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ತಾವು ಅಂದುಕೊಂಡದ್ದನ್ನು ತಮ್ಮ ಜೀವನದಲ್ಲಿ ಸಾಧಿಸುವಂಥವರು ಈ ಒಂದು ರಾಶಿಯವರು. ಅದ್ರ ಅದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಅದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರ ತಿಳಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಸಮಸ್ಯೆಯನ್ನು ಬರೆದು ಕಳುಹಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಸಮಸ್ಯೆಯನ್ನು ಬರೆದು ಕಳುಹಿಸಿ, ಜೊತೆಗೆ ರಾಶಿ ನಕ್ಷತ್ರ ತಿಳಿಸಿ. ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಹಾಕಿ. ಆ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಪ್ರತಿಯೊಬ್ಬರಿಗೆ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಅದನ್ನು ಕೇಳಬಹುದು. ರಾಶಿ ನಕ್ಷತ್ರವನ್ನು ಸಾರಿ ಡೇಟ್ ಆಫ್ ಬರ್ತನ್ನು ಹಾಕಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಮ್ಮ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳನ್ನೆಲ್ಲ ನನಸಾಗಿಸಿಕೊಳ್ಳುವ ರಾಶಿಯವರು ಅಂದರೆ ತಮ್ಮ ಜೀವನದಲ್ಲಿ ಏನು ಅಂದ್ಕೊಳ್ತಾರೋ ಅದನ್ನು ಸಾಧಿಸೇ ಸಾಧಿಸ್ತಾರೆ ಈ ಒಂದು ರಾಶಿಯವರು. ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಾಧನೆ ಅಥವಾ ಅಂದುಕೊಂಡಿದ್ದನ್ನು ಮಾಡಬೇಕು ಅನ್ನುವ ಕನಸು ಕನ್ ಕಾಣುವಂಥದ್ದು. ಈ ಕನಸನ್ನು ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಕಂಡುಕೊಂಡು ಬಂದಿರ್ತಾರೆ. ಎಲ್ಲ ರಾಶಿಯವರು, ಹನ್ನೆರಡು ರಾಶಿಯವರಿಗೂ ಕೂಡ ಕನಸು ಇರುತ್ತೆ ಅಲ್ವಾ, ಅದನ್ನು ಏನಾದರೂ ಮಾಡಿ ನಾವು ನನಸು ಮಾಡಬೇಕು ಅಂತ. ಎಲ್ರಿಗೂ ಅದು ಸಾಧ್ಯವಾಗುತ್ತೋ ಇಲ್ವೋ, ಆದರೆ ಈ ರಾಶಿಯವರು ಅದನ್ನು ಅಂದುಕೊಂಡದನ್ನು ಮಾಡೇ ಮಾಡ್ತಾರಂತೆ. ಇನ್ನು ಆ ಕನಸು ನನಸು ಮಾಡುವಂಥ ಒಂದು ಆಸೆ ಕೂಡ ಅವರಲ್ಲಿ ಚಿಕ್ಕ ವಯಸ್ಸಿನಿಂದ ಬೆಳೆದುಕೊಂಡು ಬಂದಿರುತ್ತೆ. ಹಾಗೆಯೇ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾರು ಅಂದುಕೊಂಡಿರುವಂಥ ಕನಸನ್ನು ನನಸಾಗಿಸಿ ಅಥವಾ ತಾವು ಅಂದುಕೊಂಡಿದ್ದನ್ನು ಅದೃಷ್ಟ ಮತ್ತು ಸಾಮರ್ಥ್ಯದ ಒಂದು ಇದರಿಂದ ನನಸಾಗಿಸ್ತಾರೆ ಅನ್ನೋದು ನೋಡೋದಾದರೆ ವೃಷಭ ರಾಶಿಯವರು. ವೃಷಭ ರಾಶಿಯವರು ಬೇರೆಯವರ ರೀತಿಯಲ್ಲಿ ಕೇವಲ ಜೀವನದಲ್ಲಿ ವಿಭಿನ್ನವಾಗಿರುವಂಥ ಕನಸು ಕಾಣೋದು ಮಾತ್ರವಲ್ಲ, ಅದನ್ನು ಕಾರ್ಯರೂಪಕ್ಕೆ ತರುವಂಥ ನಿಜವಾದ ಸಾಮರ್ಥ್ಯ ಹಾಗೂ ಒಂದು ಒಳ್ಳೆಯ ಮನೋಭಾವನೆಯನ್ನು ಹೊಂದಿರುವಂಥವರು. ತಮ್ಮ ಗುರಿಯ ಕಡೆಗೆ ಈ ರಾಶಿಯವರು ಅವಿರತವಾಗಿ ಪ್ರಯತ್ನ ಪಡುವಂಥದ್ದು. ತಮ್ಮ ಕನಸನ್ನು ನನಸಾಗಿ ನನಸಾಗಿಸಲು ಬೇಕಾಗಿರುವಂಥ ಪ್ರತಿಯೊಂದು ಪರಿಶ್ರಮವನ್ನು ಈ ರಾಶಿಯವರು ಮಾಡುವಂಥದ್ದು. ಹಾಗೆಯೇ ಜೀವನದಲ್ಲಿ ತಾವು ಅಂದುಕೊಂಡಿದ್ದನ್ನು ಸಾಧಿಸುವುದಕ್ಕೆ ಯಾವುದನ್ನು ಕೂಡ ತ್ಯಾಗ ಮಾಡಲು ಇವರು ಸಿದ್ಧರಾಗಿರ್ತಾರೆ. ಅಂದರೆ ಅದನ್ನು ಮಾಡೇ ತೀರಬೇಕು ಅನ್ನುವ ಹಠ ಇವರಿಗೆ ಮಾಡೇ ಮಾಡ್ತಾರೆ ಕೂಡ. ಹಾಗೆ ಕರ್ಕಾಟಕ ರಾಶಿ ತಮ್ಮ ಭಾವನೆಗಳಿಗೆ ತಕ್ಕಂತೆ ವರ್ತಿಸುವಂಥ ಮನೋಭಾವನೆಯನ್ನು ಈ ರಾಶಿಯವರು ಹೊಂದಿರ್ತಾರೆ. ಹೀಗಾಗಿ ತಾವು ಅಂದುಕೊಂಡಿದ್ದನ್ನು ಮಾಡಲು ಸಂಪೂರ್ಣ ಸಾಮರ್ಥ್ಯ ಮತ್ತು ಮನಸ್ಸನ್ನು ಕೂಡ ಮನಸ್ಸು ಕೂಡ ಅವರ ಬಳಿ ಇರುವ ಇರು ಇರುವಂಥದ್ದು. ಹಾಗೆಯೇ ಈ ರಾಶಿಯವರು ತಾವು ಕಂಡಿರುವಂಥ ಕನಸನ್ನು ನನಸು ಮಾಡುವಂಥ ಛಲ, ಆತ್ಮವಿಶ್ವಾಸ ಕೂಡ ಉಳ್ಳವರು. ಮನೆ ಮನಸ್ಸಿನ ವಿಚಾರಕ್ಕೆ ಬಂದರೆ ಬೇರೆಯವರಿಗಿಂತ ಮುಂಚಿತವಾಗಿ ಈ ರಾಶಿಯವರು ಬೇಗ ಕನೆಕ್ಟ್ ಆಗುವಂಥದ್ದು ಮತ್ತು ತಾವು ಕಂಡ ಕನಸನ್ನು ಏನಾದರೂ ಮಾಡಿ ಸಾಧಿಸಬೇಕು, ಅದನ್ನು ನನಸಾಗಿಸಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಹೋಗುವಂಥದ್ದು ಮತ್ತು ಅದನ್ನು ಕನಸು ಆದಷ್ಟು, ಅಂದರೆ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಏಯ್ಟಿ ಪರ್ಸೆಂಟ್ ಜನ ಕೆಲವು ರಾಶಿಯವರು ಅದನ್ನು ಮಾಡೇ ಮಾಡುತ್ತಾರೆ. ಹಾಗೆ ವೃಶ್ಚಿಕ ರಾಶಿಯವರು ಬೇರೆಯವರಿಗಿಂತ ವಿಭಿನ್ನವಾಗಿ ಈ ರಾಶಿಯವರಲ್ಲಿ ಜೀವ ಜೀವ ರಾಶಿಯವರ ಜೀವನದಲ್ಲಿ ಏನನ್ನಾದರೂ ಮಾಡಬೇಕು ಎನ್ನುವಂಥ ಕನಸು. ಇನ್ನು ಈ ಕನಸನ್ನು ನನಸು ಮಾಡುವುದಕ್ಕೆ ಈ ರಾಶಿಯವರು ಯಾವುದೇ ಕಷ್ಟಕ್ಕೆ ಇಳಿಯುವಂಥ ಛಲವಂತರು. ಜೀವನದ ಸತ್ಯ ದಾರಿಯ ಕಡೆಗೆ ತಮ್ಮನ್ನು ತಾವು ಕರೆದೊಯ್ಯುವಂಥ ಸಾಮರ್ಥ್ಯವನ್ನು ಈ ರಾಶಿಯವರು ವಿಶೇಷವಾಗಿ ಹೊಂದಿರುವಂಥದ್ದು. ಈ ರಾಶಿಯವರು ತಮ್ಮ ದಿಟ್ಟ ಹಾಗೂ ಸಾಮರ್ಥ್ಯ ಮೂಲಕ ಕನಸಾಗಿರೋ ಯೋಚನೆಯನ್ನು ಕೂಡ ನನಸಾಗಿಸುವ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಅಂದರೆ ನಾನು ಯಾವ ರಾಶಿಗೆ ಯಾವುದೇ ಒಂದು ಈ ಥರ ರಾಶಿಗೆ ಸಂಬಂಧಪಟ್ಟ ವಿಷಯನ ಹಾಕಿದಾಗ ಕೆಲವರಿಗೆ ಆಗ್ಬೋದು, ಹೌದಾ ಈ ರಾಶಿಯವರು ಹೀಗೇನಾ ಅಂತ. ಆದರೆ ಎಲ್ಲರೂ ಅಂತ ಹೇಳೋದಲ್ಲ ಹೇಳೋದಿಲ್ಲ, ಎನ್ ಏಯ್ಟಿ ಪರ್ಸೆಂಟ್ ಮಂದಿ ಹಾಗೇ ಇರ್ತಾರೆ. ಅದಕ್ಕೆ ಹಾಗೆ ಹಾಕುವಂಥದ್ದು. ಕೆಲವೊಬ್ಬರು ಇಲ್ಲದೇ ಇರಬಹುದು, ಹೇಳೋಕ್ಕಾಗಲ್ಲ. ಹಾಗೆ ವೃಶ್ಚಿಕ ರಾಶಿಯವರು ಕೂಡ ಕನಸನ್ನು ನನಸು ಮಾಡೋದಕ್ಕೆ ಛಲವನ್ನು ಹೊಂದಿರ್ತಾರೆ. ಎಷ್ಟೇ ಕಷ್ಟ ಬಂದರೂ ಕೂಡ ಕನಸನ್ನು ನನಸ ಅಂದರೆ ಅಂದುಕೊಂಡಿದ್ದನ್ನು ಸಾಧಿಸುವಂಥವರು. ಮೀನರಾಶಿಯವರು ಕೂಡ ಹನ್ನೆರಡು ರಾಶಿಗಳಲ್ಲಿ ಕೊನೆಯ ರಾಶಿ. ಆದರೆ ಕನಸನ್ನು ನನಸು ಮಾಡಿಕೊಳ್ಳುವ ವಿಚಾರದಲ್ಲಿ ರಾಶಿಯವರು ಬೇರೆಯವರಿಗಿಂತ ಸದಾ ಮುಂದು. ಸದಾಕಾಲ ತಮ್ಮ ಕನಸಿನ ಲೋಕದಲ್ಲಿ ತಾವು ಏನು ಮಾಡಬೇಕು ಅನ್ನುವಂಥ ಕಲ್ಪನೆಯಲ್ಲಿ ಇರುವಂಥದ್ದು. ಹಾಗೆಯೇ ಅವರ ಮನಸ್ಸು ಕೂಡ ಆ ಒಂದು ಕನಸನ್ನು ಈಡೇರಿಸುವಂಥ ಮಾರ್ಗವನ್ನು ಸೂಚಿಸುವಂಥದ್ದು. ಈ ರಾಶಿಯ ಒಂದು ರಾಶಿಯವರು ಕನಸು ಕಾಣುವುದು ಮಾತ್ರವಲ್ಲ, ಅದನ್ನು ನನಸು ಕೂಡ ಮಾಡುವಂಥ ಒಂದು ಜಾಯಮಾನದವರು. ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕ್ರಿಯಾಶೀಲತೆ ಕೂಡ ಇವರ ಬಳಿ ಇರುವಂಥದ್ದು. ತಾವು ಕಂಡಂಥ ಕನಸನ್ನು ನನಸು ಮಾಡುವಂಥ ಸಂಪೂರ್ಣ ಸಾಮರ್ಥ್ಯ ರಾ ಈ ರಾಶಿಯವರಿಗೆ ಇದೆ. ತಮ್ಮನ್ನು ತಾವೇ ಅವರು ಸೇರಬೇಕಾಗಿರುವಂಥ ಗುರಿಯ ಕಡೆಗೆ ಮಾರ್ಗದರ್ಶನ ಮಾಡಿ ಕರೆದೊಯ್ಯುವ ಬಲ್ಲ ಕರೆದೊಯ್ಯ ಬಲ್ಲ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಕೂಡ ಹೊಂದಿರ್ತಾರೆ ಮತ್ತು ಅಂದುಕೊಂಡಿದ್ದನ್ನು ಸಾಧಿಸ್ತಾರೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.